ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆನ ಮುಂದಿನ ಭಾಗದಲ್ಲಿ ಏನಾಗಿದೆ ಅಂತ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸೂರ್ಯ ಮೀನನ ಹತ್ರ ಹೂವಿನ ವಿಷಯ ಹೇಳಿದಾಗ ಮೀನಾ ಸರಿ ಅಂತ ಒಪ್ಕೊಳ್ತಾಳೆ. ಆದರೆ ಮೀನಾ ಯೋಚನೆ ಮಾಡ್ತಾಳೆ, ನಾನು ಒಬ್ಬಳೇ ಹೇಗೆ ಐನೂರು ಗುಂಟೆ ಹೂವನ್ನ ರೆಡಿ ಮಾಡೋದು, ಇದು ನನ್ನಿಂದ ಸಾಧ್ಯನಾ ಅಂತ ಅಂದ್ಕೊಳ್ತಾಳೆ. ಆಗ ರಂಗ್ ಮಾವನ ಹತ್ರ ಮೀನಾ ಹೇಳ್ತಾಳೆ, ಮಾವ ಇಷ್ಟದು ಹೂವನ್ನು ನನ್ನ ಹತ್ರ ರೆಡಿ ಮಾಡೋದಕ್ಕಾಗತ್ತಾ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾಳೆ ಹೇಳ್ತಾರೆ ನನ್ನ ಸೊಸೆ ಮನಸ್ಸು ಮಾಡಿದರೆ ಯಾವ್ದು ಸಾಧ್ಯವಾಗೋದಿಲ್ಲ, ಎಲ್ಲವುದು ಸಾಧ್ಯವಾಗತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ನಗ್ತಾನೆ. ಈ ಕಡೆ ಮನೋಜ ಮತ್ತು ರೋಹಿಣಿ ಮತ್ತು ಅವಳ ಗೆಳತಿ ಹೋಗ್ಬಿರ್ ಹೋಗ್ತಿರ್ಬೇಕಾದ್ರೆ ರೋಹಿಣಿ ಒಬ್ಬ ವ್ಯಕ್ತಿ ಹತ್ರ ಸಾಲ ಮಾಡಿರ್ತಾರೆ. ಅವನು ರೋಹಿಣಿಗೆ ಸಾಲ ವಾಪಸ್ ಕೊಡೋದಾಗಿ ಕೇಳ್ತಾನೆ. ಆದರೆ ಈ ವಿಷಯ ಮನೋಜ್ಗೆ ಗೊತ್ತಿರೋದಿಲ್ಲ. ಆಗ ಮನೋಜ್ಗೆ ರೋಹಿಣಿ ಮೇಲೆ ಸಿಟ್ಟು ಬರುತ್ತೆ. ಆಗ ರೋಹಿಣಿ ಹೇಳ್ತಾಳೆ, ಹೇಗಾದರೂ ಮಾಡಿ ಸ್ವಲ್ಪ ದಿನ ಸಮಯ ಕೊಡಿ, ನಾನು ನಿಮ್ಮ ಹಣನ ತೀರಿಸ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಮೀನಾ ಹೂವಿಗಾಗಿ ಅವರು ಆರ್ಡ್ರ್ ಕೊಟ್ಟಿರೋ ಹೂವನ್ನ ರೆಡಿ ಮಾಡ್ತಾ ಇರ್ತಾಳೆ. ಹೇಗಪ್ಪ ನಾನು ರೆಡಿ ಮಾಡಲಿ ಇಷ್ಟೊಂದು ಹೂವನ್ನ, ಅದು ಅಲ್ಲದೆ ನಾನು ಹೂವಿನ ಅಂಗಡಿ ಇಟ್ಟ ಮೇಲೆ ಇಷ್ಟು ದೊಡ್ಡ ಇಷ್ಟು ಒಳ್ಳೆ ಮಾರ್ಕೆಟಿಂಗ್ ಆಗ್ತಾ ಇರೋದು ಇದೇ ಮೊದಲು, ಅದು ನನ್ನ ಸೂರ್ಯ ಅವರಿಂದ. ತುಂಬ ದುಡ್ಡು ಸಿಗ್ತಿದೆ ಅಂತ ಖುಷಿ ಪಡ್ಲಾ ಅಥವಾ ನನಗೆ ಹೂವನ್ನ ರೆಡಿ ಮಾಡೋದಕ್ಕಾಗೋದಿಲ್ಲ ಅಂತ ನೋವು ಪಡ್ಲಾ ಅಂತ ಯೋಚನೆ ಮಾಡ್ತಿರುವಾಗ ತಟ್ ಅಂತ ಸೂರ್ಯ ಮೀನನ್ ಹೂವಿನ ಅಂಗಡಿಗೆ ಬರ್ತಾನೆ. ಮೀನನ್ಗೆ ಸೂರ್ಯನ ನೋಡಿ ತುಂಬಾ ಖುಷಿಯಾಗತ್ತೆ. ಸೂರ್ಯ ಹೇಳ್ತಾನೆ, ಹಾ ಹೋಯ್ ಹೆಂಡ್ತಿ, ನಾನು ನಿಮಗೆ ಹೂವಿನ ಇದರಲ್ಲಿ ಸಹಾಯ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಮೀನನ್ಗೆ ತುಂಬ ಖುಷಿಯಾಗುತ್ತೆ. ಇಬ್ಬರು ಸೇರಿ ಹೂನ ರೆಡಿ ಮಾಡಿರ್ತಾರೆ. ಈ ಕಡೆ ರಂಗನಾಥ್ ತುಂಬ ಖುಷಿಯಲ್ಲಿ ಮನೇಲಿರ್ತಾರೆ. ಆಗ ಶಾಂತಿ ಕೇಳ್ತಾಳೆ, ಏನ್ರಿ ಇವತ್ತು ನಿಮ್ಮ ಮುಖದಲ್ಲಿ ತುಂಬಾ ಲವಲವಿಕೆ ಎದ್ದು ಕಾಣ್ತಿದೆ, ಏನಾದರೂ ನಿಮ್ಮ ಮಗ ದೊಡ್ಡ ಸಾಧನೆ ಮಾಡಿಬಿಟ್ನಾ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಅವನಿಗೇನು, ಅವನು ಯಾವಾಗಲೂ ರಾಜ, ನನ್ನ ಮಗ ಸೊಸೆ ಯಾವಾಗಲೂ ರಾಜ ಕಣೆ, ನನ್ನ ಸೊಸೆಗೆ ಇವತ್ತು ಐನೂರು ಗುಂಟೆ ಹೂವಿನ ಆರ್ಡ್ರ್ ಬಂದಿದೆ ಕಣೆ ಅಂತ ಹೇಳ್ತಾನೆ. ಆಗ ಶಾಂತಿಗೆ ಶಾಕ್ ಆಗುತ್ತೆ, ಏನು ಐನೂರು ಗುಂಟೆನಾ ಅಂತ ಕೇಳ್ತಾರೆ. ಹೌದು ಕಣೆ, ಇಪ್ಪತ್ತು ಸಾವಿರ ಅಡ್ವಾನ್ಸ್ ಬೇರೆ ಕೊಟ್ಟಿದ್ದಾರೆ ಕಣೆ ಅಂತ ಹೇಳ್ತಾನೆ. ಆಗ ಶಾಂತಿಗೆ ಹೊಟ್ಟೆ ಉರಿಯುತ್ತೆ. ಏನು ಇಪ್ಪತ್ತು ಸಾವಿರನಾ ಅಂತ ಹೇಳ್ತಾಳೆ. ಆಗ ರಂಗನಾಥ್, ಹೌದು ಕಣೆ, ನಿಂಗೆ ಹೊಟ್ಟೆ ಉರಿತಿದೆ ಅಲ್ವೇನೆ, ನಿನಗೆ ಉರಿಲಿ ಅಂತಾನೆ ನಾನು ಹೇಳ್ತಾ ಇರೋದು, ಇದು ಇಪ್ಪತ್ತು ಸಾವಿರ ಅಡ್ವಾನ್ಸ್ ಕಣೆ, ಇನ್ನೂ ಎರಡು ಪಾಯಿಂಟ್ ನಾಲ್ಕು ಲಕ್ಷ ಬರತ್ತೆ ಕಣೆ. ನಮ್ಮ ಮೀನಂಗೆ ಸೂರ್ಯನಿಗೆ ಇನ್ನೇನು ತೊಂದರೆ ಇಲ್ಲ, ಅವ್ರ ಅದೃಷ್ಟ ಈಗ ಕುಲಾಯಿಸ್ತಾ ಇದೆ ಅಂತ ರಂಗನಾಥ ತುಂಬ ಖುಷಿಯಿಂದ ಶಾಂತಿಗೆ ಹೊಟ್ಟೆ ಉರಿಲಿ ಅಂತ ಅವಳೆದುರು ಹೇಳ್ತಾಳೆ. ಅದನ್ನು ಕೇಳಿ ಶಾಂತಿಗೆ ಹೊಟ್ಟೆ ಉರಿಯುತ್ತೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.